ಶ್ಲೋಕ ನಾಲ್ಕು. ಅತ್ರ ಶೂರ ಮಹೇಶ್ವಾಸ ಭೀಮಾರ್ಜುನ ಸಮಾಯುದ್ಧಿ ಯುಯುಧಾನೋ ವಿರಾಟಶ್ಚ ದ್ರುಪದಶ್ಚ ಮಹಾರಥಃ. ನಾಲ್ಕು. ವಿವರಣೆ: ಇಲ್ಲಿ ದುರ್ಯೋಧನನು ಪಾಂಡವರ ಸೇನೆಯಲ್ಲಿರುವ ಪ್ರಮುಖ ಯೋಧರ ಬಗ್ಗೆ ದ್ರೋಣಾಚಾರ್ಯರಿಗೆ ತಿಳಿಸುತ್ತಿದ್ದಾನೆ. ಯುಯುಧಾನ, ವಿರಾಟ ಮತ್ತು ದ್ರುಪದನಂತಹ ಶೂರ ಮತ್ತು ಮಹಾನ್ ಬಿಲ್ಲುಗಾರರು ಪಾಂಡವರ ಸೇನೆಯಲ್ಲಿದ್ದಾರೆ ಎಂದು ಹೇಳುತ್ತಿದ್ದಾನೆ. ಈ ಯೋಧರು ಭೀಮ ಮತ್ತು ಅರ್ಜುನರಷ್ಟೇ ಶಕ್ತಿಶಾಲಿಗಳು ಎಂದು ದುರ್ಯೋಧನನು ಒತ್ತಿ ಹೇಳುತ್ತಿದ್ದಾನೆ. ಶ್ಲೋಕ ಐದು. ದೃಷ್ಟಕೇತುಶ್ಚೇಕಿತಾನ ಕಾಶಿರಾಜಶ್ಚ ವೀರ್ಯವಾನ್ ಪುರುಜಿತ್ಕುಂತಿಭೋಜಶ್ಚ ಶೈಬ್ಯಶ್ಚ ನರಪುಂಗವ. ಐದು. ವಿವರಣೆ: ಇದಲ್ಲದೆ ದೃಷ್ಟಕೇತು, ಚೇಕಿತಾನ, ಕಾಶಿಯ ಶೂರ ರಾಜ, ಪುರುಜಿತ್, ಕುಂತಿಭೋಜ ಮತ್ತು ಶೈಬ್ಯನಂತಹ ಶ್ರೇಷ್ಠ ಯೋಧರು ಪಾಂಡವರ ಸೇನೆಯಲ್ಲಿದ್ದಾರೆ ಎಂದು ದುರ್ಯೋಧನನು ಹೇಳುತ್ತಿದ್ದಾನೆ. ಇವರೆಲ್ಲರೂ ಶೂರರು ಮತ್ತು ಯುದ್ಧದಲ್ಲಿ ನಿಪುಣರು ಎಂದು ದುರ್ಯೋಧನನು ತಿಳಿಸುತ್ತಿದ್ದಾನೆ. ಶ್ಲೋಕ ಆರು. ಯುದ್ಧಮನ್ಯುಶ್ಚ ವಿಕ್ರಾಂತ ಉತ್ತಮೌಜಾಶ್ಚ ವೀರ್ಯವಾನ್ ಸೌಭದ್ರೋ ದ್ರೌಪದೇಯಾಶ್ಚ ಸರ್ವ ಏವ ಮಹಾರಥ. ಆರು. ವಿವರಣೆ: ಧೈರ್ಯಶಾಲಿ ಯುಧಾಮನ್ಯು, ಶೂರ ಉತ್ತಮೌಜ, ಸುಭದ್ರೆಯ ಮಗ ಅಭಿಮನ್ಯು ಮತ್ತು ದ್ರೌಪದಿಯ ಪುತ್ರರು ಉಪಪಾಂಡವರು ಸಹ ಪಾಂಡವರ ಸೇನೆಯಲ್ಲಿದ್ದಾರೆ ಎಂದು ದುರ್ಯೋಧನನು ಹೇಳುತ್ತಿದ್ದಾನೆ. ಇವರೆಲ್ಲರೂ ಮಹಾನ್ ರಥಿಕರು ಮತ್ತು ಯುದ್ಧದಲ್ಲಿ ಶ್ರೇಷ್ಠರು ಎಂದು ದುರ್ಯೋಧನನು ಒತ್ತಿ ಹೇಳುತ್ತಿದ್ದಾನೆ. ಸಾರಾಂಶ: ಈ ಶ್ಲೋಕಗಳಲ್ಲಿ ದುರ್ಯೋಧನನು ದ್ರೋಣಾಚಾರ್ಯರಿಗೆ ಪಾಂಡವರ ಸೇನೆಯಲ್ಲಿರುವ ಪ್ರಮುಖ ಮತ್ತು ಶಕ್ತಿಶಾಲಿ ಯೋಧರ ಬಗ್ಗೆ ತಿಳಿಸುತ್ತಿದ್ದಾನೆ. ದುರ್ಯೋಧನನು ಪಾಂಡವರ ಸೇನೆಯ ಬಲವನ್ನು ಹೆಚ್ಚಿಸಿ ಹೇಳುವ ಮೂಲಕ ದ್ರೋಣಾಚಾರ್ಯರಲ್ಲಿ ಆತಂಕವನ್ನು ಮೂಡಿಸಲು ಪ್ರಯತ್ನಿಸುತ್ತಿದ್ದಾನೆ. ಪಾಂಡವರ ಸೇನೆಯಲ್ಲಿರುವ ಪ್ರಮುಖ ಯೋಧರ ಬಗ್ಗೆ ತಿಳಿಸುವ ಮೂಲಕ ದುರ್ಯೋಧನನು ತನ್ನ ಸೇನೆಯನ್ನು ಬಲಪಡಿಸುವ ಅಗತ್ಯವನ್ನು ದ್ರೋಣಾಚಾರ್ಯರಿಗೆ ಮನವರಿಕೆ ಮಾಡಿಕೊಡಲು ಪ್ರಯತ್ನಿಸುತ್ತಿದ್ದಾನೆ. ಈ ಶ್ಲೋಕಗಳು ಪಾಂಡವರ ಸೇನೆಯಲ್ಲಿರುವ ಶಕ್ತಿಶಾಲಿ ಯೋಧರ ಪರಿಚಯವನ್ನು ನೀಡುತ್ತವೆ ಮತ್ತು ಯುದ್ಧದ ಆರಂಭದ ಸನ್ನಿವೇಶವನ್ನು ವಿವರಿಸುತ್ತವೆ.